ಅಯ್ಯಪ್ಪ, ಹತ್ತಿ ಹತ್ತಿ ಸಾಕಾಯ್ತು ನನ್ಗಂತೂ. ಬಟ್ ಪ್ಲೇಸ್ ಮಾತ್ರ ಸ್ವರ್ಗ. ಇಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ.
ಹ್ಮ್
ಉಡುಪಿ ಫುಲ್ ಸುತ್ತಾಡಿ ಆಯ್ತು. ಇವಾಗ ನಾವು ಇನ್ನೊಂದ್ ಪ್ಲೇಸಿಗೆ ಹೋಗ್ತಾ ಇದೀವಿ. ಯಪ್ಪ ಸಾಕಾಯ್ತು, ಬಿಸಿಲು ಬಿಸಿಲು ಬಿಸಿಲು.
ಬೇರೆ
ಹೆಂಗನ್ನಿಸ್ತು ಟ್ರಿಪ್ ಅಮ್ಮ? ಹೊಸ ಹೊಸ ಡ್ರೆಸ್ ಹಾಕೊಂಡ್ ಚೆನ್ನಾಗಿ ಮಿಂಚ್ಬಿಟ್ರಿ ಅಲ್ಲ? ಅಷ್ಟೇ ಅಷ್ಟೇ, ಇವಾಗ ಏನು ಹೇಳಲ್ಲ. ಫೋನ್ ವಿಡಿಯೋ ಆಫ್ ಆದ್ಮೇಲೆ ಬೈಯೋದು.
ಸೈಕಲ್ ಬಿ नहीं स्कूटर भी नहीं.
ಹ್ಮ್
तिथेन कोणचं एकलं एकलं राव.
ಹ್ಮ್
ಮನೆಗಳು ನೋಡ್ರಿ ಒಂದೊಂದೇ ಇದಾವಲ್ಲ ಈ ರೋಡಲ್ಲಿ,
तसंच राहतात लोक.
ಹೆಂಗಿರ್ತಾರೋ ರಾತ್ರಿ ಹೊತ್ತು.
ಇಲ್ಲೆಲ್ಲ ಗದ್ದೆ ಪದ್ದೆ ಇರ್ತಾವರ ಅವು.
त्यांच्या गड गन घेतलं राहतात बदने गन परमिशन राहतं इकडे.
ಪರ್ಮಿಷನ್ ರಾತ್ರಿ ನೋಡು.
ಕಾಡ್ ಪ್ರಾಣಿಗಳೇನಾದ್ರೂ ಬಂದ್ಬಿಟ್ರೆ.
ವಾವ್, तेच ಏನಂತ ಸರ್ ಗನ್ ರತತ್ त्यांच्याकडे गन मारतात ना वाटलं उठून जातात. हो, एकला बाईक ಸಹಿಸ್ಕೊಂಡಿದ್ದೀನಿ ನಾನು.
ರಾಕ್ಷಸಿನ.
ಹ್ಮ್ ದೇವ್ರ ಕ್ಷಮಿಸಿ, ಸುಮ್ಮನೆ ಕಣ್ಣು ಮುಚ್ಕೊಂಡಿರುತ್ತಲ್ಲ ಹಂಗೆ.
ಹಂಗೆ.
ದೇವರೆಲ್ಲ ಯಾಕೆ ಕೇಳ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು. ವಾ.
ಸೆಕೆಂಡ್ ಮಂದಿ ಚಳ್ಳನೇ ಐತೈತೆ.
ಕ್ಲಚ್ ಆಫ್
ಓಲನಿ ಕೂಡ್ಲು ಐದು ಕಿಲೋಮೀಟ್ರ್. ಈ ನನ್ನ ಪ್ರಕಾರ ದೇವಸ್ಥಾನ ಐತೆ ಅನ್ಸುತ್ತೆ ಏನಾರು.
ಹೌದು.
ನೋಡಿ, ಎಲ್ಲ ತೆಂಗಿನ ಮರಗಳು ಹಾಕೊಂಡು ಕೂತವ್ರೆ.
ಅಡಕೆ ಗಿಡ ಅದು.
ಹ್ಮ್, ಅಡಿಕೆ.
ನಾವು ಬಂದಿದ್ದ ರೋಡಲ್ಲಿ ವೆಹಿಕಲ್ಸೇ ಓಡಾಡಿಲ್ಲ. ನಮಗೆ ಡೌಟ್ ಬೇರೆ ಸ್ಟಾರ್ಟ್ ಆಗೋಯ್ತು, ಅಯ್ಯೋ ಓಪನ್ ಇದೆಯೋ ಇಲ್ವೋ, ಕ್ಲೋಸ್ ಆಗಿದೆಯೋ ಅಥವಾ ನೀರು ಇಲ್ವೇನೋ ಅದಕ್ಕೆ ಅನಿಸುತ್ತೆ ಯಾರೂ ಇಲ್ಲ. ಆಮೇಲೆ ಇಲ್ಲಿಗೆ ಬಂದು ನೋಡಿದ್ರೆ ಫುಲ್ಲು ವೆಹಿಕಲ್ಸು, ಎಲ್ಲ ಜನ ಇದ್ದರು ಸ್ವಲ್ಪ, ಅಂದರೆ ಎಲ್ಲ ಆಲ್ರೆಡಿ ಫಾಲ್ಸ್ ಹತ್ರ ಇದ್ದರು. ಆಮೇಲೆ ನಾವು ಈಗ ನಾವು ಕೂಡ ಇವಾಗ ಸ್ಟಾರ್ಟ್ ಮಾಡಿದ್ವಿ ಹೋಗಬೇಕು ಅಂತ. ಇಲ್ಲಿ ಫಸ್ಟು ಕೌಂಟ್ರಲ್ಲಿ ಟಿಕೆಟ್ ತೊಗೋಬೇಕು ನಾವು. ಈಗ ಟಿಕೆಟ್ ತೊಗೊಂಡು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಇದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಅಷ್ಟೇ ಓಪನ್ನು, ಮತ್ತು ಸಂಜೆವರೆಗೂ ಎಲ್ಲ ಬಿಡಲ್ಲ. ಸೊ ಇಲ್ಲಿಂದ ನಮ್ಮ ಟ್ರಕ್ಕಿಂಗ್ ಸ್ಟಾರ್ಟು. ಒಂದೂವರೆ ಕಿಲೋಮೀಟ್ರು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಎಷ್ಟಿದೆ ಅಂತ. ಸ್ವಲ್ಪ ಜಾಸ್ತಿ ಹಪ್ಪಿದೆ, ಹುಷಾರಾಗಿ ಹೋಗ್ರಿ ಅಂತಲೂ ಹೇಳಿದ್ದಾರೆ.
ನಾವು ಫಸ್ಟ್ ಟೈಮ್ ಬಂದಿರೋದಲ್ಲ, ಸೊ ಹಾಗಾಗಿ ಎಷ್ಟು ದೂರ ಇದೆ ಅಂತ ಗೊತ್ತಾಗಲ್ಲ. ನಾನು ಹೋಗ್ಬೇಕಾದ್ರೆ ಎಲ್ರಿಗೂ ಕೇಳ್ತಿದ್ದೆ, ಇನ್ನೂ ಎಷ್ಟು ದೂರ ಇದೆ, ಇನ್ನೂ ಎಷ್ಟು ದೂರ ಇದೆ ಅಂತ.
ಅಮ್ಮೋ.
ನೋಡಿ, ಈ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಕಷ್ಟಪಟ್ಟು ಹೋಗ್ಬೇಕು.
ಟ್ರೆಕ್ಕಿಂಗ್ ಏನೋ ಜೋಶಲ್ಲಿ ಸ್ಟಾರ್ಟ್ ಮಾಡಿಬಿಟ್ವಿ. ಬಟ್ ನನಗೆ ಭಯ ಅಂದರೆ ಯಾರೂ ಇಲ್ಲ ಅಲ್ಲಿ, ನಾವೇ ನಾಲ್ಕು ಜನ, ಒಬ್ಬರು ಈ ಕಡೆಯಿಂದನೂ ಬರ್ತಿಲ್ಲ ಆ ಕಡೆಯಿಂದನೂ ಬರ್ತಿಲ್ಲ. ಆಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಅರ್ಧಕ್ಕೆ ನಾಲ್ಕೈದು ಜನ ಫಾಲ್ಸಿಂದ ವಾಪಸ್ ಇಳಿತಾ ಇದ್ದರು. ಸೊ ಆವಾಗ ಸ್ವಲ್ಪ ಸಮಾಧಾನ ಆಯಿತು.
ಅಯ್ಯಪ್ಪ, ಹತ್ತಿ ಹತ್ತಿ ಸಾಕಾಯ್ತು ನನಗಂತೂ. ಚೆನ್ನಾಗಿದೆ, ನೋಡೋಣ. ಫಸ್ಟ್ ಟೈಮ್ ಹೋಗ್ತಿರೋದು. ಅಮ್ಮ, ಭಯನೇ ಆಗ್ತೈತೆ. ಇಳಿಬೇಕಲ್ಲ ಈಗ.
ಹಲೋ ಅನಿಕಾ, ಅನಿಕಾ ಹಲೋ.
ಹಾಂ,
ಇದ್ದಾನೆ
ನಕ್ಕು.
ನೋಡಿ ಫ್ರೆಂಡ್ಸ್, ನಿಮ್ಮ ಯೂಟ್ಯೂಬರು ಒಂದು ಮೆಟ್ಲಿಳಿಗೆ ಎಷ್ಟು ಕಷ್ಟಪಡ್ತಾವ್ರೆ.
ಹಾಂ, ಅಷ್ಟು ದೂರದಿಂದ ಬಂದಿಲ್ಲೇನು.
ನೀನು ಆಟಗಳು ಜನಕ್ಕೆ ತೋರ್ಸೋದು ಬೇಡವಾ?
ಉಫ್, ನಾವು ಬಂದಿರೋ ಪ್ಲೇಸು ಕೂಡ್ಲುತೀರ್ಥ ಅಂತ. ಇದು ಆಗುಂಬೆ ಹತ್ರ ಬರುತ್ತೆ. ಸಖತ್ ಅಂದ್ರೆ ಸಖತ್ತಾಗಿದೆ ಮಾತ್ರ. ಯಪ್ಪ, ಸ್ವಲ್ಪ ಎರಡು ಕಿಲೋಮೀಟ್ರು ಟ್ರೆಕ್ಕಿಂಗ್ ಮಾಡ್ಕೊಂಡು ಬರಬೇಕು. ಬಟ್ ಪ್ಲೇಸ್ ಮಾತ್ರ ಸ್ವರ್ಗ. ಇಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ.
ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿಂದ ವಾಪಸ್ ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಈ ಪ್ಲೇಸಿಗೆ ಬರಬೇಕು ಅಂದರೆ ಬೇಸಿಗೆ ಟೈಮಲ್ಲೇ ಬರಬೇಕು, ಮಳೆಗಾಲದಲ್ಲಿ ಇಲ್ಲಿ ಬಿಡಲ್ಲ. ಜೂನ್ ಆರ್ ಜುಲೈಗೆ ಸ್ಟಾಪ್ ಮಾಡಿದ್ರೆ ಮತ್ತೆ ನವೆಂಬರ್ಗೆ ಓಪನ್ ಮಾಡೋದಂತೆ ನಾವು ಕೇಳಿದ್ವಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಮೇಲಿಂದ ಮೇ ನೀರು ಬೀಳ್ತಿದೆ ಅಂತ. ನನಗೆ ನೀರು ಕೆಳಗಡೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಭಯ ನನಗೆ, ಹಾಗಾಗಿ ಇಲ್ಲಿಂದ ವೀಡಿಯೋ ಮಾಡಿದೆ. ಮತ್ತು ಮುಂದೆ ಆ ಕಡೆ ಒಂದು ಸ್ವಲ್ಪ ಪ್ಲೇಸ್ ಇದೆ, ಅಲ್ಲೋಗಿ ನೀರಲ್ಲಿ ಆಟ ಆಡಿದ್ದೀವಿ.
ತುಂಬ ಚೆನ್ನಾಗಿದೆ ಇದೊಂಥರ. ನಾವು ಫಸ್ಟ್ ಟೈಮು ಇವ್ರ ಫ್ರೆಂಡ್ ಯಾರೋ ಬಂದಿದ್ದರು, ಅವ್ರ ಅವ್ರ ಹತ್ರ ಕೇಳಿ ನಾವು ಇಲ್ಲಿಗೆ ಬಂದಿದ್ದು. ಆಗುಂಬೆ ಹತ್ರ ಇದು ಇರೋದು. ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದರೆ ಅಂತೂ ರಿಸಲ್ಟು ವಾಹ್! ನೋಡ್ತಾ ಇದ್ದೀರಲ್ಲ ಎಷ್ಟು ಮೇಲಿಂದ ನೀರು ಬೀಳ್ತಿದೆ ಅಂತ. ಅಲ್ಲಿ ಕೆಳಗಡೆ ಕೂತ್ಕೊಂಡು ಏನಾದರೂ ಆ ನೀರಲ್ಲಿ ಆಟ ಆಡಿದ್ರೆ ಅಂತೂ ಫುಲ್ ಕೋಲ್ಡ್ ನೀರು. ಸಖತ್ತಾಗಿದೆ ಮಾತ್ರ ವೆದರು ಅಷ್ಟೇ. ಅಷ್ಟು ಬಿಸಿಲಿದ್ರು ಬಿಸಿಲೇ ಇಲ್ಲ ಅನ್ನೋ ಥರ ಆಗುತ್ತೆ. ಅಂದರೆ ಹತ್ತು ಬರ್ತೀವಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಾಗುತ್ತೆ, ಸೆಕೆ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ, ಸಖತ್ತಾಗಿದೆ ಮಾತ್ರ. ನಮ್ಮ ಮನೆಯವರು ಸ್ವಿಮ್ಮಿಂಗ್ ಎಲ್ಲ ಮಾಡಿದ್ರು, ಅವ್ರಿಗೆ ಇಷ್ಟ ನೀರಂದರೆ. ನಮ್ಮಮ್ಮನೂ ಅಷ್ಟೇ, ನೀರು ಬಿ ನೀರು ಕಂಡ್ರೆ ಸಾಕು ಅಮ್ಮ ಮಗ ಎದ್ದೇ ಬರಲ್ಲ. ತೋರಿಸ್ತೀನಿ ಬನ್ನಿ.
ನಮ್ಮ ಮನೆಯವ್ರಿಗಂತೂ ನೀರು ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ. ಇದು ಬೇರೆ ಬೇಸಿಗೆ, ಅದು ಕೋಲ್ಡ್ ವಾಟರು, ಅದು ಫುಲ್ ಕೋಲ್ಡ್ ಇದೆ ಅಂತೆ ನೀರು. ನಾನು ಕೂಡ ಹೋಗಿ ಇಳ್ದಿದ್ದೀನಿ, ಬಟ್ ಇವ್ರ ಥರ ಸ್ವಿಮ್ಮಿಂಗ್ ಎಲ್ಲ ಮಾಡೋಕ್ಕೆ ಬರಲ್ಲ ನನಗೆ. ಆಮೇಲೆ ಅವ್ರು ಟಾಪಿಂದ ನೀರು ಬೀಳುತ್ತಲ್ಲ, ಸೊ ಅಲ್ಲೂ ಹೋಗಿ ಕೂಡ ಕುತ್ಕೊಂಡಿದ್ದಾರೆ. ನನಗೆ ಅಲ್ಲಿವರೆಗೂ ಹೋಗೋಷ್ಟು ಇದಿರಲಿಲ್ಲ, ನಾನು ಹೋಗಿಲ್ಲ. ಇವರೊಬ್ಬರೇ ಹೋಗಿ ಬಂದರು. ಆ ಸೌಂಡಿಗೆ ಒಂಥರ ಓ ನಾವು ಆಡಬೇಕು ಅಂತ ಅನಿಸುತ್ತೆ, ಅಷ್ಟು ಜೋರಾಗಿ ಕಿರುಚ್ತಾರೆ ಆ ಮೇಲಿಂದ ನೀರು ಬಿದ್ದಾಗ. ನಮ್ಮ ಮನೆಯವ್ರು ಕೂಡ ಹೋಗಿ ಅಲ್ಲಿ ಕುತ್ಕೊಂಡ್ರು ಸ್ವಲ್ಪ ಹೊತ್ತು. ಆಮೇಲೆ ಇವ್ರು ಬಂದಮೇಲೆ ನಮ್ಮ ಮಾಮ ಮತ್ತು ನಮ್ಮಮ್ಮ ಬಂದರು, ಅವರು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಎಂಜಾಯ್ ಮಾಡೋಕ್ಕೆ ಮಾತ್ರ ಸಖತ್ತಾಗಿದೆ. ತುಂಬಾ ಒಂಥರ ಕೂಲಾಗಿ ಆ ಬೆಟ್ಟದ ಮಧ್ಯೆ ಒಂಥರ ಬೆಟ್ಟನ ಸೀಳ್ಬಿಟ್ಟು ನೀರು ನೀರು ಬರ್ತಿದೆಯೇನೋ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಮೇಲೆ ನೋಡೋಕ್ಕೇ ಒಂಥರ ಮೈಯೆಲ್ಲ ಜುಮ್ ಅಂತಿತ್ತು, ಆ ಥರ ಇದೆ ಅದು. ಅಲ್ಲಿ ಕುತ್ಕೊಂಡು ನೋಡಬೇಕು ಮೇಲೆ, ಇನ್ನೂ ಸಖತ್ತಾಗಿರುತ್ತೆ ಮಾತ್ರ ವ್ಯೂ ನೋಡೋಕ್ಕೆ ಟಾಪಿಂದು. ನಮ್ಮ ಮನೆಯವ್ರು ಹೋಗಿ ಕುತ್ಕೊಂಡೇ ಬಿಟ್ಟರು. ಬಟ್ ಅವ್ರು ಕೂತಿದ್ದ ಜಾಗದಲ್ಲಿ ನೀರು ಬರ್ತಿತ್ತು ಫಸ್ಟು, ಆಮೇಲೆ ಬರ್ತಾನೆ ಇರಲಿಲ್ಲ. ನಾನು ಕ್ಯಾಮ್ರಾ ಇಟ್ಕೊಂಡು ನಿಂತಿದ್ದೀನಿ, ನನ್ನ ಹತ್ರ ಬರ್ತಿತ್ತು. ಆಮೇಲೆ ನಾನು ಹೆದ್ರ್ಕೊಂಡು ಚೂರು ಹಿಂದೆ ಹೋದೆ. ಆಮೇಲೆ ಅದು ಫೋರ್ಸಿಂದ ಬೀಳುತ್ತಲ್ಲ, ಸೊ ಗಾಳಿಗೆ ಆ ಕಡೆ ಈ ಕಡೆ ಹೋಗ್ತಿತ್ತು. ನೋಡ್ತಿದ್ದೀರಲ್ಲ ಎಷ್ಟು ಫೋರ್ಸಲ್ಲಿ ಬೀಳ್ತಿದೆ ಅಂತ. ಅವ್ರು ಹೋಗಿ ಕುತ್ಕೊಂಡೇ ಬಿಟ್ಟರು. ಅವ್ರಿಗೆ ಇಂಥವೆಲ್ಲ ಚೆನ್ನಾಗಿಷ್ಟ, ಚೆನ್ನಾಗಿ ಆಟಾಡಿದ್ರು.
ಅದು ನೀರು ಕೋಲ್ಡ್ ಇದೆಯಲ್ಲ, ನನಗೆ ಒಂಥರ ಆಗ್ತಿದೆ. ನಾನು ಬೇಡ ಅಮ್ಮ ಬೇಡ ಅಂತ ಕೇಳ್ತಾನೆ ಇಲ್ಲ ನಮ್ಮಮ್ಮ. ನನ್ನ ಮನೆಯವ್ರು ಬೇರೆ ನಮ್ಮಮ್ಮಂಗೆ ಸಪೋರ್ಟ್ ಮಾಡ್ತವ್ರೆ, ಹಾಕಮ್ಮ ಹಾಕು, ಅವಳು ಎಷ್ಟು ಹಠ ಮಾಡಿದ್ರು ಬಿಡಬೇಡ ಅಂತ. ನಾನು ಬೇಡ ಪ್ಲೀಸ್, ನನಗೆ ಉಸಿರು ಕಟ್ಟುತ್ತೆ ಅಂತ ಹೇಳಿದ್ರು ಕೇಳ್ತಿಲ್ಲ. ಏನು ನೀರಲ್ಲಿ ಏನು ಉಸಿರು ಕಟ್ಟುತ್ತೆ ನೀನೊಂದು ಅಂತ ಹೇಳಿ ಫುಲ್ಲು ನೆನೆಸೇ ಬಿಟ್ಟರು. ಅತ್ಲಾಗ ಹೋಗಲಿ ಬಿಡ್ರಿ, ನೆನ್ ನೆಂದಿದ್ದೀನಲ್ಲ ಅಂದ್ಕೊಂಡು ನಾನು ಚೆನ್ನಾಗಿ ಆಟ ಆಡಿದೆ. ನಮ್ಮ ಅಮ್ಮ ಅಂತೂ ನೀರು ಬಿಟ್ಟು ಎದ್ದೇಳ್ತಾನೆ ಇಲ್ಲ, ಅಷ್ಟು ಎಂಜಾಯ್ ಮಾಡಿದ್ರು ಅವರಂತೂ. ಅವರಿಗೆ ಅಮ್ಮ ಮಗಂಗೆ ನೀರು ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ. ಮಾಮ ಆವಾಗಲೇ ಫುಲ್ಲು ನೀರಲ್ಲೆಲ್ಲ ಆಟ ಆಡಿ ಅವರು ಅಲ್ಲಿ ಕೂತಿದ್ರು. ಸೊ ನಾನು ಈ ನಾನು ಬಂದಿರಲಿಲ್ವ, ನೀರ ಹತ್ರ ಬಂದಿರಲಿಲ್ಲ ಆಟ ಆಡೋಕ್ಕೆ. ಅಮ್ಮ ಬರಲಿ ಅಂತ ಕಾಯ್ತಿದ್ದೆ. ಈಗ ಅಮ್ಮನೂ ಬಂದ್ರಲ್ಲ ಅಂತ ಇಬ್ಬರು ಆಟ ಆಡ್ತಿದ್ದೀವಿ. ಒಟ್ಟು ನಮ್ಮ ಮನೆಯವ್ರಿಗೆ ಏನು ಅಂದರೆ ನಾನು ಅವ್ರ ಥರ ಆಟ ಆಡಬೇಕು, ಸುಮ್ಮನೆ ಕೂತಿರಬಾರ್ದು. ಇಲ್ಲಾಂದರೆ ಈ ಥರ ಬೈದು ಬೈದು ಆಟ ಆಡಿಸ್ತಾರೆ.
ಈಗ ಕೂಡ್ಲು ತೀರ್ಥನ ಭದ್ರಾವತಿನ? ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ, ತುಂಬ ಕೂಲಾಗಿದೆ. ಏನು ಔಟ್ಸೈಡಿಂದು ಕೇಳಿಸಲ್ಲ, ಬರೀ ಎಲೆಗಳ ಸೌಂಡ್ ಅಷ್ಟೇ. ಬಂದರೆ ಇದಕ್ಕೆ ಅಂತಾನೆ ಬರಬೇಕು, ಬೇರೆ ಮತ್ತೆ ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರಬಾರ್ದು. ಸ್ವಲ್ಪ ತಿನ್ನಕ್ಕೂ ಏನಾದರೂ ತಗೊಂಡು ಬರಬೇಕು. ನಾವು ಹತ್ರ ಇದೆ ಅಂದ್ಕೊಂಡು ಬಂದ್ವಿ, ನೋಡ್ರಿ ಭಾರಿ ನೀರು ಕುಡ್ಕೊಂಡು ಹೋಗ್ತಾ ಇದೀವಿ ಅಲ್ವೇನ್ರಿ? ಹೊಟ್ಟೆ ಹಸಿತಿಲ್ವಾ?
ಹಸಿತಾ ಇದೆ.
ಇನ್ನ ಅರ್ಧ ಇಳಿ ಇಳ್ದಿದೀವಿ, ಇನ್ನ ಅರ್ಧ ಇಳಿಬೇಕು, ಆಗ್ತಾ ಇಲ್ಲ ನಮ್ಮ ಕೈಲಿ, ಸುಸ್ತಾಗ್ತೈತೆ. ನಮ್ಮಮ್ಮ ಇನ್ನೂ ಇಳೀತವ್ರು, ಅದಕ್ಕೆ ಕಾಯ್ಕೊಂಡು ಕೂತಿದೀವಿ. ಇಲ್ಲೂ ಕೂಡ ಒಂದು ಫಾಲ್ಸ್ ಇದೆ, ಆದ್ರೆ ಮಳೆ ಇಲ್ವಲ್ಲ, ಹಾಗಾಗಿ ಇಲ್ಲಿ ನೀರಿಲ್ಲ. ಬಟ್ ಇಲ್ಲೂ ಕೂಡ ಫಾಲ್ಸ್ ಇದೆ.
ಸೊ ಫುಲ್ ಎಂಜಾಯ್ ಮಾಡಿದ್ವಿ. ಸೊ ನೀವು ಕೂಡ ಈ ಪ್ಲೇಸಿಗೆ ಒಂದ್ಸಲ ಬನ್ನಿ, ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ. ತುಂಬಾ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋಕ್ಕೆ ಮಾತ್ರ. ನಾವು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಪ್ಲೇಸು ಹೊಸದು, ಒಂಥರ ಡಿಫ್ರೆಂಟಾಗಿತ್ತು, ಬಟ್ ಸಖತ್ತಾಗಿತ್ತು ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು ಈ ಪ್ಲೇಸು. ಫುಲ್ ಎಂಜಾಯ್ ಮಾಡಿ ವಾಪಸ್ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ತಿನ್ನೋಕ್ಕೆ ಏನೂ ಕೂಡ ಸಿಗಲಿಲ್ಲ ನಮಗೆ. ಅಲ್ಲಿ ಒಂದೇ ಒಂದು ಅಂಗಡಿ ಇತ್ತು. ಸೊ ಅಲ್ಲೇ ಒಂದು ಸ್ವಲ್ಪ ಆಮ್ಲೆಟ್ ತಿಂದ್ಕೊಂಡು, ಚರ್ಮುರಿ ತಿಂದ್ಕೊಂಡು ತೀರ್ಥಹಳ್ಳಿಗೆ ಹೋಗಿ ಊಟ ಮಾಡಿದ್ದು ನಾವು. ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಸೊ ನೀವು ಕೂಡ ಒಂದು ಸಲ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. ನಾನು ಲೊಕೇಶನ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬಾ ಚೆನ್ನಾಗಿದೆ ಈ ಸಮ್ಮರ್ಗಂತೂ.
ಟ್ರಿಪ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ ಊರಿಗೆ. ಇವಾಗ ತೀರ್ಥಹಳ್ಳಿಲಿ ಊಟ ಮಾಡಿ ಹೋಗ್ತಾ ಇದ್ದೀವಿ. ಫುಲ್ ಟಯರ್ಡ್ ಆಗ್ಬಿಟ್ಟಿದೆ. ಅಯ್ಯಪ್ಪ ರೀ, ಯಾಕ್ರಿ?
ನನ್ನ ಕಷ್ಟ ಯಾರಿಗೆ ಹೇಳಿ ಸುಮ್ಮನೆ.
ಕಾರ್ ಓಡಿಸಿ ಓಡಿಸಿನ ಯಾಕೆ?
ನಿದ್ದೆ ಇಲ್ಲ ಇವತ್ತು. ಆ ಬೆಟ್ಟ ಹತ್ತಿ ಹತ್ತಿ ಸಾಕಾಗೋಯ್ತು.
ಕೂಡ್ಲು ತೀರ್ಥ ಬೆಟ್ಟ ಹತ್ತಿ ಇಳಿಯೋಷ್ಟೊತ್ತಿಗೆ ಯಪ್ಪ ಸಾಕಾಗ್ಬಿಡ್ತು. Okay friends, bye bye.
So ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, bye.